ಅಲ್ಲಿರುವ ಯಾರೋ ಬಲಿಷ್ಠರು ಆ ಮಗುವನ್ನು ತಿಂದಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಅರ್ಥ ಆಗ್ತಾ ಇದೆ. ಸಾಮಾನ್ಯನಿಗೆ ಅರ್ಥ ಆಗುತ್ತೆ ಸರ್. ಯಾಕೆ ಅರ್ಥ ಆಗದೇನೆ ಅವರು ವಿಪರೀತ ಪ್ರೊಪಗಂಡ ಮಾಡ್ತಿದಾರ ಎಗನೆಸ್ಟ್? ಅಬ್ಬೆ ಪರಿ ಅರವತ್ನಾಲ್ಕು ವರ್ಷದ ಹೆಣ್ಮಗಳು, ಅವನ ಸ್ವಂತ ಕುಟುಂಬದಲ್ಲಿ ಅಣ್ಣ ಒಬ್ಬ ಬೆನ್ನು ಕಟ್ಟಿ ನಿಂತ್ಕೋಬೇಕು. ಅವಳು ಅಷ್ಟೊಂದು ದಾಖಲೆಯನ್ನು ಮುಂದಿಡ್ತಾ ಇದ್ದಾಳೆ. ಒಂದೇ ಒಂದು ಪ್ರಕರಣ ನನ್ನ ಮುಂದೆ ಇದ್ದರೆ ತನ್ನ ತೋರ್ಸಲೇ ಅಂತ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾಳೆ ಆಕೆ. ಆ ಚಿಕ್ಕ ಕೆಂಪಮ್ಮ ತನ್ನ ಕುಟುಂಬದಲ್ಲಿ ಹುಟ್ಟಿದ ಒಡ ಹುಟ್ಟನ್ನು ಬಲಿಷ್ಠವಾಗಿ ಕಟ್ಟೋದು ಬಿಟ್ಟು ಈ ಥರ ಕಿರಾತಕರು ಸೃಷ್ಟಿ ಆಗ್ತಾರಲ್ಲ ಸರ್ ಆ ಕುಟುಂಬದಲ್ಲಿ. ತೋರಿಸ್ಲಿ ಇವನು ದಾಖಲೆ ತಗೊಂಬಂದು ಜೈಲಲ್ಲಿ ಇದ್ದನ್ನ. ಆ ಬಳ್ಳಾರಿಯಲ್ಲಿ ಆಕೆ ಇವ್ರು ಯಾರೂ ಆಶ್ರಯ ಇಲ್ದಾಗ ಆಶ್ರಯ ವಂಚಿತ ಮಗುವನ್ನು ಎತ್ಕೊಂಡು ಎಸ್ ಎಲ್ ಸಿ ಮಾಡಿದಂಥ ಹೆಣ್ಣು ಮಗಳಾಗಿ ಬಳ್ಳಾರಿ ಸ್ವಂತ ಒಡಹುಟ್ಟನ್ನು ಇನ್ನೊಬ್ಬರು ಯಾರನ್ನೋ ಗುಂಡುಕಲ್ಲಾಕಿ ಕೊಂದು ಹಾಕಿದ ಕಾರಣದಲ್ಲಿ ಶಿಕ್ಷೆಗೆ ಸ್ವಂತ ಮಗನೇ ಸಾಕ್ಷಿ ಎಳೆದಂಥವ್ರನ್ನ ವಿ ಐ ಪಿ ಥರ ಟ್ರೀಟ್ ಮಾಡ್ತೀರಾ? ಥೂ, ನಿಮ್ಮ ಯೋಗ್ಯತೆಗೆ. ನೀವು ಒಬ್ಬರು ಮನುಷ್ಯರು, ಮಾನವೀಯ ಕುಲದಲ್ಲಿರುವಂಥ. ಅಲ್ಲಿರುವ ಯಾವುದೇ ಮಾಧ್ಯಮ ಆಗಿರ್ಬೋದು, ಅಲ್ಲಿರುವವರು ಕೂಡ ಹೆಣ್ಮಕ್ಳು. ಅವರ ಎದೆಯಲ್ಲಿ ಯಾವತ್ತಾದರೂ ಬುಸುಗುಟ್ಟೆ ಗುಟ್ಟುತ್ತೆ ಸತ್ಯ. ಯಾರೇ ವಿಕೃತವಾಗಿ ವರ್ತಿಸಿದ್ರೂ ಕೂಡ ಆ ವಿಕೃತಿ ಅವರನ್ನು ಕಚ್ಚುತ್ತೆ. ನೀವು ಅನ್ಕೋಬೋದು ನಮ್ಮ ಟಿ ಆರ್ ಪಿ ರೇಟ್ಗೋಸ್ಕರ ನಾವು ಮಾಡ್ತಿದ್ದೇವೆ, ಇದು ನಮ್ಮ ನ್ಯಾಯ. ಸತ್ಯವಾಗಿಯೂ ನಿಮ್ಮ ನ್ಯಾಯ ಅಲ್ಲ. ನಿಮ್ಮ ನ್ಯಾಯ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ತಿನ್ನುತ್ತೆ. ಇದು ಎಮೋಷನಲ್ ಅಲ್ಲ ಸರ್, ಇದು ಕರ್ಮ ರಿಟರ್ನ್ಸ್. ಯಾವತ್ತೂ ತಿಳ್ಕೊಳ್ಳಿ, ಕರ್ಮ ರಿಟರ್ನ್ಸ್. ಇಷ್ಟು ಈ ವಯಸ್ಸಿನಲ್ಲಿ ಇಷ್ಟೊಂದು ಕಳಂಕವನ್ನು ಹೊತ್ಕೋಬೇಕು, ಇಷ್ಟೊಂದು ರಿಬೌಂಡ್ ಆಗ್ತಾ ಇದೆ ಎಲ್ಲವೂ ಅಂತ ಹೇಳಿದ್ರು ಸಮಥಿಂಗ್ ರಾಂಗ್. ಯೋಚಿಸಿ. ನಾನು ಯಾರೊಬ್ಬರ ಮೇಲೆಯೂ ಬೆರಳಿಟ್ಟು ತೋರಿಸೋದಿಲ್ಲ, ಆದರೆ ಅಲ್ಲಿ ಯಾರೋ ಇದ್ದಾರೆ, ನಾವು ನಿಲ್ಲೋಣ, ನೀವು ನಿಲ್ಲೋಣ, ಮತ್ತೊಬ್ಬನೂ ನಿಲ್ಲೋಣ. ಅವನನ್ನು ಬಹಿಷ್ಕರಿಸಿ ಓಡಿಸಿ ಏನು ಸಾಧನೆ ಮಾಡೋದಿದೆ? ಪಾರದರ್ಶಕವಾಗಿರಲಿ ಬಿಡಿ ಸರ್, ಇಲ್ಲೆಲ್ಲೋ ಧ್ವನಿಸ್ಬೇಡವಾ, ಅವರು ಪ್ರಜ್ವಲವಾಗಿ ಧ್ವನಿಸ್ಲಿ. ಹಾಂ, ನಿರಂತರವಾಗಿ ನ್ಯಾಯಾಧೀಶರು ಏನು ಮೌನವಾಗಿದ್ದಾರಾ ಅಂತ ಎಲ್ಲಿ ಪ್ರಶ್ನೆ ಮಾಡಬೇಕು? ಗೂಬೆಗಳು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಿ. ನಾವು ಪ್ರಶ್ನೆ ಮಾಡಿರೋದ್ರಿಂದ ಮಾತಾಡ್ತಾ ಇದ್ದೇವೆ ಸಾರ್ವಜನಿಕವಾಗಿ. ನಿಮಗೆ ಎಲ್ರಿಗೂ ತಿಳುವಳಿಕೆ ಇಲ್ಲ ಅಂತ ನಾನಂತೂ ಭಾವಿಸೋದ. They are planned peoples. ಎಲ್ರಿಗೂ ಗೊತ್ತಿದೆ ವಿಚಾರ. ಎಷ್ಟನ್ನ ಸುಲಿಗೆ ಮಾಡ್ಕೋಬೋದೋ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಯಾರು ರೇಪಿಸ್ಟ್ ಅಂತ. ಎಷ್ಟನ್ನ ಸುಲಿಗೆ ಮಾಡ್ಕೋಬೋದೋ ಸುಲಿಗೆ ಮಾಡ್ಕೋ.
ಮಾಡ್ಕೋತಿದ್ದೀರಾ, ಆದರೆ ಅವಮಾನಿಸಬಾರ್ದು. ಅದಕ್ಕಾದರೂ ನಿಯತ್ತಾಗಿರಿ ಅನ್ನೋದಷ್ಟೇ ನನ್ನ ಆಶಯಗಳಲ್ಲಿ ಒಂದು. ಸತ್ತವರು ಯಾರು, ಅಷ್ಟು ಅಸ್ಥಿ ಪಂಜರ ಯಾರದು, ಮತ್ತು ಆ ಮಗುವಿಗೆ ನ್ಯಾಯ, ಅತ್ಯಾಚಾರಕ್ಕೊಳಗಾದ ಮಗುವಿಗೆ ನ್ಯಾಯ ಅಂತ ಅದಕ್ಕಷ್ಟೇ ದೀಪವನ್ನು ಹಚ್ಚಬೇಕು. ಇದು ನೋಡಿ, ಇವತ್ತು ನಾಳೆನೋ ನಾಡಿದ್ದು ಯುವ ಜನರು ಸಿಟ್ಟೆದ್ದು ಅರಿದು ಹಂಚುವ ಮೊದಲು, ನಿಮ್ಮನ್ನು ಸೀಳು ನಾಯಿಗಳ ರೀತಿಯಲ್ಲಿ ಬೇಟೆಯಾಡುವ ಮೊದಲು ಎಚ್ಚರಿಕೆಯಿಂದ ಮಾತನಾಡಿಸಿ, ಘನತೆಯಿಂದ ಮಾತಾಡಿಸಿ. ಯಾವುದೋ ಕಿರಾತಕ ಗಿಣಿ ಆಗಬಾರ್ದು, ಯಾವುದೋ ಯಂಗ್ಪುಂಗ್ಲಿ ಆಗಬಾರ್ದು. ಥೂ, ಇವ್ರದ್ದು ಒಂದು ಯೋಗ್ಯತೆನ ಯೋಗ್ಯತೆನೇನ್ರಿ? ಹಾಂ, ಸಮಾಜ ಸಮಾಜವನ್ನು ಹೊಡಿತಾರೆ. ಆ ಮತ್ತೊಂದು ಯಾವುದೋ ಸಮಾಜ ಅವರ ತಂದೆಯ ಬದುಕನ್ನು ಕಟ್ಕೊಡ್ಲಿಕ್ಕೆ ವಯೋವೃದ್ಧರಿಗೆ ಒಂದು ತುತ್ತನ್ನು ಕಲಿಸ್ಕೊಡ್ತದೆ. ಅಂಥ ನಿಯತ್ತಿಲ್ಲದೆ ಇರುವಂಥ ಇವನು ಯಾವ ಹಿಂದೂ ಪ್ರತಿನಿಧಿ ಆಗಲಿಕ್ಕೆ ಸಾಧ್ಯ ಸಾರ್? ಹೆಂಗ್ ಪುಂಗ್ಲಿ, ಥೂ. ರಿಯಲ್ ರಿಯಲ್ ಪ್ರಜ್ಞಾಪೂರ್ವಕವಾದ ಶಿವಭಕ್ತನಾದಂಥ, ಆದಿಶಂಕರನಾದಂಥ, ಸ್ಮಶಾನವಾಸಿಯಾದಂಥ, ಎಲ್ಲ ಅಹಂಕಾರಗಳು ಬೂದಿಯಾದಂಥ ತಿಲಕವನ್ನು ಇಟ್ಟುಕೊಳ್ಳುವಂಥ ನನ್ನ ಶಿವ ಯಾವಾಗಲೂ ಸರಳ ಜನರ, ಬಡವರ ಶಿವ, ಬದುಕಿನ ಶಿವ, ಭಾವನೆಗಳ ಶಿವ, ಜ್ಞಾನ ಶಿವ. ಅವನನ್ನು ಹೆಸರು ಹೇಳ್ಕೊಂಡು ಇವರು ಬದುಕಬಾರ್ದು. ಅದಷ್ಟೇ ನನ್ನ ಆಶೆ.